ಸರ್ MS ನಮಸ್ತೆ.
ನಮಸ್ತೆ, ಹೇಳಿ.
ಸರ್, ಇವಾಗ ಟ್ರಾನ್ಸ್ಫಾರ್ಮರ್ ಸುಟ್ಟು ಹೋತಲ್ಲ, ನಿಮಗೆ ಇಷ್ಟೇ ಟೈಮ್ ಅಂತ ಇದೆಯಾ ಅದನ್ನ ರಿಪ್ಲೇಸ್ಮೆಂಟ್ ಮಾಡಲಿಕ್ಕೆ?
24 ಅವರ್ಸಲ್ಲಿ ಅದನ್ನು ಬದಲಾವಣೆ ಮಾಡಿ.
24 ಅವರ್ಸ್. ಈಗ ನಾವು ನಮ್ಮೂರಲ್ಲಿ TC ಸುಟ್ಟೋದಾಗ ಕಂಪ್ಲೇಂಟ್ ಮಾಡಿದ್ರು ಕೂಡ ತಗೊಳ್ಳೋದಿಲ್ಲ. ಒಂದು, ನಮಗೆ TC availability ಇಲ್ಲ ಅಂತ ಅಂತಾರೆ ಮತ್ತೆ ಕೊಡ್ಲಿಕ್ಕೆ ರೈತರು TCನ. ಮತ್ತೆ ಒಂದು ಚೈನ್ ಪುಲ್ಲಿ ಕೇಳಿದ್ರು ಕೂಡ ನಾವು ಹೊರಗಡೆಯಿಂದ ತರಬೇಕು, ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದೆಯೋ ಇಲ್ವೋ?
ಯಾರು ಹೇಳಿರೋದು?
ಒಂದಿದೆ. ನಾನು ಕೇಳಿದೆ, ನಮ್ಮ ಡಿಪಾರ್ಟ್ಮೆಂಟ್ ಇಲ್ಲ, ಯಾವ ಊರಲ್ಲಿ ಬಿದ್ದಿದೆಯೋ ಗೊತ್ತಿಲ್ಲ ಅಂತ ಹೇಳಿದ್ರು ಒಂದು. ಮತ್ತೆ ಒಂದು TC replacement ಮಾಡಕ್ಕೆ ಇದು KB ಇವ್ರಿಗೆ ಮತ್ತೆ SOಗೆ AEEಗೆ ಮತ್ತೆ ಅಲ್ಲೆಲ್ಲರೂ ಕೂಡ ದುಡ್ಡು ಕೊಡ್ಬೇಕಾ? ಎಷ್ಟು ಕೊಡ್ಬೇಕು?
ಈಗ ನಾನು ಬಂದಾಗ್ಲಿಂದ, ನಾನು ಕಳೆದ ಒಂದು ತಿಂಗಳಿಂದ ನಾನು ಈ ಕೆಲಸ ಮಾಡ್ತಾ ಇದ್ದೀನಿ. ಸೊ ನನಗೆ ಅದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಸೊ ನನಗೂ ಏನೂ ಇಲ್ಲ. ನಾನು ಬಂದಾಗ್ಲಿಂದ ರೈತರಿಗೆ ನಿಮ್ಮಲ್ಲಿ ಒಂದು 5 TC ಅಲ್ಲ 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 ಅಲ್ಲ, ನಾನು ಹೇಳ್ತೀನಿ, ಒಂದ್ ನಿಮಿಷ ರೀ, ನಾನು ಹೇಳೋದು ಕೇಳಿ.
ಸರ್, ಪಲಾಯನವಾದ ಮಾಡಬೇಡಿ ಸರ್, ಪಲಾಯನವಾದ ಮಾಡಬೇಡಿ. ಅವ್ರು ಕೇಳ್ತಾರೆ, ಪಲಾಯನವಾದ ಮಾಡಬೇಡಿ.
ನಾನು ನನ್ನ ವೈಯಕ್ತಿಕ ನಾನು ಕೇಳ್ತಾ ಇದ್ದೀನಿ, ನಾನು ಯಾರ ಹತ್ರನೂ ಸಹ ಇದುವರೆಗೂ ಡಿಮ್ಯಾಂಡ್ ಮಾಡಿಲ್ಲ.
ಸರ್, ಈಗ
ಒಂದು ಆಯ್ತಾ. ಇನ್ನೊಂದು, ನಾನು ಇಲ್ಲಿವರೆಗೂ ಕಳೆದ ಒಂದು ತಿಂಗಳಲ್ಲಿ ನಾನು 5 ರೈತರು TCಗಳನ್ನ ಬದಲಾವಣೆ ಮಾಡಿಸ್ಕೊಟ್ಟಿದ್ದೇನೆ. ಅದ್ರಲ್ಲಿ ಯಾವ್ದೂ ಸಹ ನನ್ನ ಪಾತ್ರ ಇಲ್ಲ. ಅವ್ರು ಏನ್ ಹೇಳಿದ್ದಾರೆ ಡಿಕ್ಲೇರ್ ಮಾಡಿಸಿದ್ದೀನಿ, ಅವ್ರು TC ತಗೊಂಬಂದಿದ್ದಾರೆ, ನಮ್ಮ ಲೈನ್ ಮ್ಯಾನ್ ಕಳಿಸ್ಬಿಟ್ಟು ಎರೆಕ್ಷನ್ ಮಾಡಿಸಿ ಚಾರ್ಜ್ ಮಾಡಿಸ್ಕೊಟ್ಟಿದ್ದೀನಿ. ಇದು ನಾನು ನಡೀತಾ ಇದೆ.
ಲೈನ್ ಮೆನ್ ಏನ್ ಎರೆಕ್ಷನ್ ಮಾಡ್ತಾರೆ ಅವ್ರಿಗೆ ನಾವು ದುಡ್ಡು ಕೊಡ್ಬೇಕಾ?
ಹೌದು, ಹಾಗೇನಿಲ್ಲ.
ಇಲ್ವಾ? ಅವ್ರು ಡಿಮ್ಯಾಂಡ್ ಮಾಡ್ತಾರೆ. ಒಂದು, ನಾವು ನಮ್ಮೂರಲ್ಲಿ 2 TC ಸುಟ್ಟೋಯ್ತು, ನಾವು 2 TC ಕೂಡ ದುಡ್ಡು ಕೊಟ್ಟಿದ್ದೀವಿ, ನೀವ್ ಯಾಕೆ ಕೊಟ್ರಿ ಅಂತ ನಮ್ಮನ್ ಕೇಳ್ಬೋದು. ಬಟ್ ಒಂದ್ ದಿವಸ ಆಗಂತ ನೀವು 24 ಅವರ್ಸ್ ಅಂತ ಹೇಳ್ತಾ ಇದ್ರಲ್ಲ, ನಮ್ಗೆ 10 ದಿವಸ ಆದ್ರೂ ಕೆಲಸ ಮಾಡ್ಕೊಡಲ್ಲ ಅದನ್ನ. ನಾವೇನೇ ಒಂದ್ ಬೆಳೆ ಮಾಡಿರ್ತೀವಿ, ಅವಾಗ ನಾವೇನ್ ಮಾಡ್ಬೇಕು? ಅನಿವಾರ್ಯವಾಗಿ ನಾವು ದುಡ್ಡು ಕೊಡ್ಬೇಕು.
ಅಲ್ಲ, ಅವರು ಬಂದು ಪರಿವರ್ತಕ ಸುಟ್ಟೋಗಿದೆ ಅಂತ ಹೇಳ್ಬಿಟ್ಟು ಅವ್ರು ಟೆಸ್ಟ್ ಮಾಡಾದ್ಮೇಲೆ ನನಗೆ ಇನ್ಫಾರ್ಮ್ ಮಾಡ್ತಾರೆ, ಸರ್ ಇಂಥ TC ಸುಟ್ಟೋಗಿದೆ ಅಂತ ಹೇಳ್ಬಿಟ್ಟು. ನಾನು ಅವ್ರಿಗೆ ಹೇಳ್ತೀನಿ, ನೋಡಪ್ಪ ಆ TC ನಲ್ಲಿ ಬರುವಂತ IP ನಂಬರ್ಗಳು ಆರ ನಂಬರ್ ಆಗಿದ್ಯಾ ಆಗಿಲ್ವಾ, ಅದ್ರದ್ದು ಏನಿದೆ LT sketch ಏನಿದೆ, ಅವೆಲ್ಲದನ್ನು ತಗೊಂಡ್ಬಿಟ್ಟು ಕೊಡಿ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಸೊ ಅದಕ್ಕೆ ಅವ್ರಿಗೆ ಒನ್ ಡೇ ಆಗುತ್ತೆ. ಅವ್ರು ಮಾರನೇ ದಿನ ಬಂದ್ಬಿಟ್ಟು ನನಗೆ ಕೊಡ್ತಾರೆ, ಏನಿದೆ ಅದ್ರಲ್ಲಿರುವಂತ IP ನಂಬರ್ಗಳೆಲ್ಲದು ನಮ್ಮಲ್ಲಿ ಟ್ಯಾಗಿಂಗ್ ಆಗಿದ್ಯಾ ಎಲ್ಲದನ್ನು ಪರಿಶೀಲಿಸಿ ನಾನು ಮೇಲಧಿಕಾರಿಗೆ ಕಳಿಸ್ತೀನಿ, ಸರ್ ಇಂಥ TC ಸುಟ್ಟೋಗಿದೆ, ಈ TCನ ಬದಲಾವಣೆ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು. ಸೊ ಅವ್ರು ಏನ್ ಮಾಡ್ತಾರೆ, ನಮ್ಮಲ್ಲಿ TC available ಇತ್ತು ಅಂತಂದ್ರೆ ಡಿಕ್ಲೇರ್ ಮಾಡಿಸಿ ಅಲ್ಲಿಂದ ಸ್ಟೋರಿಂದ ತರಿಸ್ಕೊಡ್ಸಿ ಎಲೆಕ್ಷನ್ ಮಾಡಿಸ್ತಾ ಇದ್ದೀವಿ.
ಸರ್, ಪ್ರಾಬ್ಲಮ್ ಏನಾಗಿದೆ ಅಂದ್ರೆ, ಈಗ ಒಂದು 25 KV TC ಇದೆ ಅಂತಂದ್ರೆ ಅಲ್ಲಿ ಎರಡು ಬೋರ್ಲಿ ಓಡ್ಲಿಕ್ಕೆ ಅಥವಾ 3 ಬೋರ್ಲಿಕ್ಕೆ ಅವಕಾಶ ಇದೆ.
ಹಾ,
ಆದ್ರೆ ಜಾಸ್ತಿ ಜನ ಇದ್ದಾರೆ, ಅದಕ್ಕೆ ಏನ್ ಸೊಲ್ಯೂಷನ್ ಇದೆ?
ಹೌದು ಸರ್. ಈಗ ನಮ್ಮಲ್ಲಿ ದುಡ್ಡು ಕಟ್ಟಿಸ್ಕೊಳ್ಳುವಂತ ಪ್ರಾವಿಷನ್ ಈಗ ಸದ್ಯಕ್ಕಂತೂ ಇಲ್ಲ, ಈಗ ನಡೀತಾ ಇಲ್ಲ. ಈಗ ನಿಮ್ಮಲ್ಲಿ TC ಸುಡ್ದೋನಂಗೆ ನೀವೇ ಸಹ, ಯಾಕೆಂದ್ರೆ ಎಲ್ಲಾರು ರೈತರೇನೆ, ನಾವು ಯಾರ್ದನ್ನು ಕರೆಂಟ್ ಕಿತ್ತಾಕೋಕ್ಕೂ ನಾವು ಹೋಗೋದಿಲ್ಲ. ನಂಬರ್ ಆಗಿರ್ಬೋದು, ನಂಬರ್ ಆಗಿಲ್ದನೂ ಸಹ ಇರ್ಬೋದು, ಅಂತವ್ರು ಸಹ ಇದ್ದೇ ಇರ್ತಾರೆ.
ಇದೆ ಸರ್, ಅದಕ್ಕಾಗಿ
ಇದೆ ಇದೆ. ಅದಕ್ಕೆ ಏನ್ ಮಾಡಿ, ಈಗ ನಿಮ್ಮಲ್ಲಿ 25 KV TC ಇದೆ ಅಂತ ನೀವೊಂದು 6 ಜನ ಇದೆ ಅನ್ಕೊಳ್ಳಿ. ಸೊ ನೀವು ಅದನ್ನ ಶೆಡ್ಯೂಲ್ ಮಾಡ್ಕೊಳ್ಳಿ. ಒನ್ ಡೇ ನಾನು ಇವತ್ತು ಮಾಡ್ಕೋತೀನಿ, ನಾಳೆ ದಿನ ನೀವು 3 ಜನ ಮಾಡ್ಕೊಳ್ಳಿ. ಎಲ್ಲದಕ್ಕೂ ಸರ್ಕ್ಯೂಟ್ ಇದ್ದೇ ಇರುತ್ತೆ, ಒಂದೊಂದ್ ಕಡೆ ಒಂದೊಂದು ಹೋಗಿರೋ ಕಡೆ ಅಂತ ಕಡೆ ನೀವೇ ಸಹ ಅನುಸರಿಸ್ಕೊಂಡು TC ಸುಡ್ದಲ್ಲೇ ಇರೋ ತರ ನೀವೇ ಮಾಡ್ಕೊಂಡ್ರೆ ಉತ್ತಮ. ಅದನ್ನ ನಮ್ಗೆ ಲೈನ್ ಮ್ಯಾನ್ಗಳಿಗೆ ತಿಳಿಸಿ, ನಾವು ಈ ರೀತಿ ಮಾಡ್ಕೋತಾ ಇದೀವಿ, ಇದನ್ನ ಮಾಡ್ಕೋಬೇಕು ಅಂತಾನು ಇದೀವಿ, ಅದಕ್ಕೆ ಏನಿದೆ ಕ್ರಮಗಳು ಕೈಗೊಳ್ಳಿ ಅಂತ ಹೇಳಿ ಅಥವಾ ನನ್ನ ಹತ್ರನೂ ಹೇಳಿ, ನಾನು ಹೇಳ್ತೀನಿ ನೋಡಪ್ಪ ಇವ್ರು ಮಾಡ್ಕೋತಾರಂತೆ. ಲೋಡ್ ಚೇಂಜಿಂಗ್ ಅಂದ್ರೆ ಇವತ್ತು ನೀವು 6 ಜನ, ನೀವು 4 ಜನ ಇವತ್ತು ಮಾಡ್ಕೊಂಡ್ರೆ ನೆಕ್ಸ್ಟ್ ಇನ್ನೊಂದು 4 ಜನ ನಾಳೆಗೆ. ಸೊ ಶಿಫ್ಟ್ ವೈಸ್ ಅಲ್ಲಿ ನೀವು ಮಾಡ್ಕೊಂಡ್ರೆ TCನೂ ಸುಡೋದಿಲ್ಲ, ನಿಮಗೂ ಸಹ ನಿರಂತರವಾಗಿ ಕರೆಂಟ್ ಇದ್ದೇ ಇರುತ್ತೆ. ಆ ರೀತಿ ನೀವು ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ನಾನು ಅದ್ರ ಬಗ್ಗೆ ಯಾವ್ದನ್ನು ನಾನು ಹೇಳಿಲ್ಲ, ರೈತರ ಸಮಸ್ಯೆನೂ ಗೊತ್ತಾಗುತ್ತೆ. ಸೊ ಅದನ್ನ ನಾನು ಹೇಳಿ ಮಾಡಿಸು ಸಹ ಇದ್ದೀನಿ.
ಸರ್, ಮತ್ತೆ ಇದು TCಗೆ ನಂಬರ್ ಕಟ್ಟಿಸ್ಕೊಂತ ಇದ್ರಲ್ಲ, ಮತ್ತೆ ಯಾವಾಗ ಕಟ್ಟಿಸ್ಕೊಂತಾರ ಅದನ್ನ?
ಸರ್ ಅದಿನ್ನ ಬಂದಿಲ್ಲ ಸರ್ ಈಗ ಸದ್ಯಕ್ಕೆ. ಈಗ ಅದೇ ನಾನು ಈಗ ಹೇಳ್ತಾ ಇದ್ದೀನಲ್ಲ, ಸೋಲಾರ್ ಪ್ಯಾನೆಲ್ಸ್ಗಳನ್ನ ಹಾಕೊಳ್ಳೋದಕ್ಕೆ ಹೇಳ್ತಾ ಇದ್ದಾರೆ IPಗಳಿಗೆನೆ. ಇಂಡಿವಿಜುವಲ್ ನಿಮ್ದೇ ಸ್ವಂತವಾಗಿ ನೀವು ಸೋಲಾರ್ ಹಾಕೊಂಡು ಸೋಲಾರ್ ಕರೆಂಟ್ ಇಂದ ನೀವು ಹಗಲೊತ್ತಲ್ಲೇ ನೀವು ಕರೆಂಟ್ ಮಾಡಿಸ್ಕೋಬಹುದು ಅಂತ ಹೇಳ್ಬಿಟ್ಟು ಅದಕ್ಕೆ ಸರ್ಕ್ಯುಲರ್ ಇನ್ನ ಬರೋದ್ರಲ್ಲಿದೆ. ನಿಮ್ಗೆ ಹೆಚ್ಚಿನ ಮಾಹಿತಿ ಅಂತಂದ್ರೆ 1912 ಕನ್ಸ್ಯೂಮರ್ ಪ್ರೊಟೆಕ್ಷನ್ ಮಾತಾಡಿ, ಅವ್ರು ಹೇಳ್ತಾರೆ. ಅದು KRDC ಲಿಂದ ರಿನ್ಯೂಬಲ್ ಎನರ್ಜಿ ಡಿಪಾರ್ಟ್ಮೆಂಟ್ ಇಂದ ಸಹ ಆಪರೇಟ್ ಆಗ್ತಾ ಇರೋದ್ರಿಂದ ನೀವು ಅವ್ರಿಗೆ DD ತೆಗೆದು ಅವ್ರಿಗೆ ದುಡ್ಡು ತುಂಬಿದ್ರೆ ಅವ್ರು ವರ್ಕ್ ಎಕ್ಸಿಕ್ಯೂಷನ್ ಮಾಡ್ಕೊಡ್ತಾರೆ. ನಾವು ಆಮೇಲಿಂದ ವರ್ಕ್ ಕಂಪ್ಲೀಟ್ ಆದ್ಮೇಲೆ ನಾವು ಬಂದು ಚಾರ್ಜ್ ಮಾಡ್ಕೊಡ್ತೀವಿ. ಆ ರೀತಿ ಇದೆ.
ಸರಿ ಸರ್, ಈಗ ಇದೆಲ್ಲದು ಲೈಟ್ಗಳೆಲ್ಲದೂ ಉರಿತಿದೆಲ್ಲ 24 ಗಂಟೆ, ಅದು ದುಡ್ಡೆಲ್ಲ ಯಾರು ಕಟ್ಟಬೇಕು?
ಸರ್, ಅದು ಪಂಚಾಯತಿಂದ.
ನೋಡ್ದ್ಯಾ, ಈಗ ನಾವು ಇಲ್ಲಿ ಟ್ಯಾಕ್ಸ್ ಕಟ್ತೀವಿ, ನಮ್ ದುಡ್ಡು 24 ಗಂಟೆ ಉರ್ಸ್ಬಿಟ್ಟು ನಿಮಗೆ ಕಟ್ಬಿಟ್ರೆ ಎಲ್ಲ ಅಭಿವೃದ್ಧಿ ಆಯ್ತು.
ಜನನ ಉಳಿಸಿ ಉಳಿಸಿ
ಅದನ್ನ ಸ್ಟ್ರೀಟ್ ಲೈಟ್ ನ ಮೇಂಟೈನ್ ಮಾಡ್ಬೇಕಾದ್ರೆ ಪಂಚಾಯತ್ ಅವರೇ, ನಮ್ಮ ಲೈನ್ ಮ್ಯಾನ್ಗಳು ಅದನ್ನ ಆನ್ ಆಫ್ ಮಾಡೋದಿಲ್ಲ. ಸೊ ನಿಮ್ಮ ಪಂಚಾಯತಿಂದಾನೇ ಅನ್ನಾರೊಬ್ರು ಅದನ್ನ ನೇಮಿಸಿ ಸಂಜೆ 6ರಿಂದ ಬೆಳಗ್ಗೆ 6 ಗಂಟೆವರೆಗೂ ಸಹ ಅದಿರೋ ತರ ಕಂಟ್ರೋಲ್ ತರ ನೀವೇ ಮೇಂಟೈನ್ ಮಾಡ್ಕೋಬೇಕು.
ಫೈನ್ ಹಾಕಿದ್ರಲ್ಲ, ಎಷ್ಟು ಅದು? ಎಷ್ಟು?
ಸಿಬ್ಬಂದಿ ವರ್ಗ ನೇಮಕ ಮಾಡಬೇಕು.
ಹೌದು.
ಅದ್ರ
ಪಂಚಾಯತ್
ಯಾರ್ದಿದು?
ಅದನ್ನು ನಿಮ್ಮವರೇ ಮಾಡ್ಬೇಕು ಸರ್. ಅದಕ್ಕೆ ಸ್ಟ್ರೀಟ್ ಲೈಟ್, ಹೌದು, ಸ್ಟ್ರೀಟ್ ಲೈಟ್ಗೆ ಕಂಟ್ರೋಲ್ಗೆ ನಮ್ಮಲ್ಲಿ ಏನಿಲ್ಲ. ಲೈನ್ ಏನಿದೆ ಪ್ರಾವಿಷನ್ ನಾವು ಕೊಡ್ತೀವಿ. ಅಲ್ಲ, ಸ್ಟ್ರೀಟ್ ಲೈಟ್ ಕಂಟ್ರೋಲ್ ಇಂಥ ಕಡೆ ಇಲ್ಲ ಅಂತಂದ್ರೆ ನಾವು ಅಂತ ಕಡೆ ಏನಿದೆ ನೋಡಿ ಎಸ್ಟಿಮೇಟ್ ಮಾಡ್ಬಿಟ್ಟು ಕೊಡ್ತೀವಿ.
ಥ್ರೂ ಮಾಡಿಬಿಟ್ಬಿಟ್ರೆ ನಾವೇ ಆಫ್ ಮಾಡಕ ಆನ್ ಮಾಡಕ್ಕಾಗತ್ತೆ?
ಅದಕ್ಕೆ
ಎಲ್ಲ ಊರಾಗೂ, ಈ ಊರು ಆ ಊರು ಅಂತ ಇಲ್ಲ.
ಎರಡು ವೈರ್ ಇದಾವ?
ಎರಡು ಕಡೆ ಅವ್ರು
ಮೂರು ವೈರ್ ಇರೋ ಕಡೆನೂ ಕಂಟಿನ್ಯೂ ಇರ್ತವೆ. ಏನ್ ಹೇಳಿ, ಮೂರು ವೈರ್ ಇರೋ ಕಡೆನೂ ಆಫ್ ಆನ್ ಏನಿಲ್ಲ.
3, 4, 5 ಎಲ್ಲ ಇದಾವೆ. ಆ ಥರ ಇರೋ ಕಡೆನೂ ಮಾಡಿಲ್ವಲ್ಲ.
ಅಲ್ಲ, ಅದು ಮಾಡಿ ಆಮೇಲೆ ಆ ದುಡ್ಡು ನಮಗೆ ಹಾಕ್ತಿದ್ರಲ್ಲ, ಅದ್ ಹೇಳ್ಕದೆ.
ಈ ಕಡೆ ಬೇಡ ಕಣ್ರಿ, ಯಾಕ್ ಮಾಡಿಲ್ಲ ಅಂತ.
ಏನಿಲ್ಲ.